ಸರ್ಕಾರದ ಯೋಜನೆಗಳ ಮೂಲ ಉದ್ದೇಶ ಸಾರ್ಥಕವಾಗಬೇಕಾದರೆ ಕಾಮಗಾರಿಯಲ್ಲಿ ಗುಣಮಟ್ಟವನ್ನು ಕಾಪಾಡಿಕೊಂಡು ನಿರ್ಮಾಣ ಮಾಡಬೇಕು. ದುಡಿದ ಹಣದಲ್ಲಿ ಸಮಾಜಕ್ಕೆ ಒಂದು ಭಾಗವನ್ನು ಎತ್ತಿಡುವಷ್ಟು ಗುಣವನ್ನು ಮನುಷ್ಯನು ಬೆಳೆಸಿಕೊಳ್ಳಬೇಕು ಎಂದು ಶಾಸಕ ಆರ್ ವಿ ದೇಶಪಾಂಡೆ ದಾಂಡೇಲಿಯಲ್ಲಿ ಹೇಳಿದರು.
ದಾಂಡೇಲಿಯ ಅಂಬೇವಾಡಿಯಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ದಾಂಡೇಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿ ಸ್ವಯಂಚಾಲಿತ ಪರೀಕ್ಷಾ ಪಥದ ಶಂಕುಸ್ಥಾಪನೆಯನ್ನ ನೆರವೇರಿಸಿದ ಶಾಸಕ ಆರ್ ವಿ ದೇಶಪಾಂಡೆ ಮಾತನಾಡಿದರು. ದಾಂಡೇಲಿ ಪ್ರವಾಸೋದ್ಯಮ ನಗರದಲ್ಲಿ ವಾಹನ ದಟ್ಟಣೆ ಅಧಿಕವಿರುವುದರಿಂದ ಸಾರಿಗೆ ಕಚೇರಿ ಕಟ್ಟಡ ಕಾಮಗಾರಿ ಬೇಗನೆ ಮುಗಿಯಬೇಕು. ಹಲವಾರು ವರ್ಷಗಳಿಂದ ಜನರಿಗೆ ಆಗುತ್ತಿರುವ ತೊಂದರೆಗಳು ತಪ್ಪಿಸುತ್ತವೆ. ಜಾರಿಯಾದ ಯೋಜನೆಗಳು ನಿಗದಿತ ವೆಚ್ಚದಲ್ಲಿ ಮುಗಿದರೆ ಅದು ಸಂತಸ ಪಡುವ ಸುದ್ದಿ. 6.60 ಲಕ್ಷ ರೂಪಾಯಿ ಈ ಕಾಮಗಾರಿ ಮುಂದಿನ 9 ತಿಂಗಳಲ್ಲಿ ಪೂರ್ಣಗೊಂಡು ಜನರ ಉಪಯೋಗಕ್ಕೆ ಬರಲಿದೆ ಎಂದರು.
ಸರ್ಕಲ್ ಇವರು ಬಹಳ ವಿವರವಾಗಿ ಇವತ್ತೇನು ಅಡಿಗಲ್ಲು ಹಾಕ್ತಾ ಇದ್ದೇವೆ ಟ್ರ್ಯಾಕ್ಗೆ, ಅದರ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಮುಂಚೆ ಧಾರವಾಡ ಓದಿತ್ತು, ನಂತರ ಕಾರವಾರ ಅಲ್ಲೇ ಇದೆ. ಆದರೆ ಸ್ವಲ್ಪ ವಿಳಂಬ ಆಗಿದೆ. ನಾ ಕೇಳಿದೆ, ಏಪ್ರಿಲ್ ಒಳಗಾಗಿ ಕೆಲಸ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈಗ ಎಕ್ಸ್ಪೆಂಡಿಚರ್ 5 ಕೋಟಿ ಒಳಗಾಗ್ತದೆ, ನೆಕ್ಸ್ಟ್ ಎಕ್ಸೆಸ್ ಆಗ್ತದೆ.
ದಾಂಡೇಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಮೋಟಾರ್ ಅಧೀಕ್ಷಕರಾದ ವೈಎನ್ ಮೂಸರಕಲ್ಲ ಮಾತನಾಡಿ, 1.5 ಎಕರೆ ಜಾಗದಲ್ಲಿ ನಿರ್ಮಾಣವಾಗುತ್ತಿರುವ ಸ್ವಯಂಚಾಲಿತ ಚಾಲನಾ ಪರೀಕ್ಷಾ ಪಥದ ರೂಪುರೇಷೆಗಳನ್ನು ಹಾಗೂ ಕಾರ್ಯವೈಖರಿಯ ಕುರಿತು ವಿವರಿಸಿದರು. ಹುಬ್ಬಳ್ಳಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಮುಖ್ಯ ಕಾಮಗಾರಿ ಅಭಿಯಂತರರಾದ ದಿವಾಕರ ಯರಗೊಪ್ಪ, ಗುತ್ತಿಗೆದಾರರಾದ ಬಿಬಿ ಪಾಟೀಲ್ ವೇದಿಕೆಯಲ್ಲಿ ಇದ್ದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಎಂಎನ್ ಮಠದ, ಪೌರಾಯುಕ್ತ ರಾಜಾರಾಮ್ ಪವಾರ್, ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಕಾಶ್ ಹಾಲಮ್ಮನವರ್, ಬ್ಲಾಕ್ ಕಾಂಗ್ರೆಸ್ನ ವಿಆರ್ ಹೆಗಡೆ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಶಾಹಿದಾ ಪಠಾಣ್, ನಗರಸಭೆ ಸದಸ್ಯರಾದ ಸರಸ್ವತಿ ರಜಪೂತ, ಸಂಜಯ್ ನಂದ್ಯಾಳ್ಕರ್, ಮೋಹನ್ ಹಲವಾಯಿ, ಮೌಲಾಲಿ ಮುಲ್ಲಾ, ಅಸ್ಪಾಕ್ ಶೇಖ್ ಹಾಗೂ ವಿವಿಧ ಇಲಾಖೆ ಸಿಬ್ಬಂದಿಗಳು ಇದ್ದರು. ಸಾರಿಗೆ ಅಧಿಕಾರಿ ಮಲ್ಲಿಕಾರ್ಜುನಪ್ಪ ಕಪ್ಪರದ ಸ್ವಾಗತಿಸಿದರು. ಕನ್ಯಾ ವಿದ್ಯಾಲಯದ ಪ್ರಾಚಾರ್ಯರಾದ ಹನುಮಂತ ಕಂಬಾರ್ ನಿರೂಪಿಸಿದರು. ಸಾರಿಗೆ ಕಚೇರಿ ಅಧಿಕಾರಿ ಎಂಎನ್ ಖಾಜಿ ವಂದಿಸಿದರು. Canara plus news, Dandeli.